ನಮಸ್ಕಾರ. ಇವತ್ತಿನ ತರಗತಿನಲ್ಲಿ ನಾವು Bcom ಹಾಗೂ BBA ಪ್ರಥಮ ವರ್ಷದ ಕನ್ನಡ ಪಠ್ಯಪುಸ್ತಕದಲ್ಲಿರುವಂತಹ ಗಾಂಧಿಯ ಸ್ವಗತ ಅನ್ನುವಂತಹ ಒಂದು ಪದ್ಯದ ಸಾರಾಂಶವನ್ನು ತಿಳ್ಕೊಳ್ತಾ ಹೋಗೋಣ. ಸ್ವಗತ ಅಂತಂದರೆ ತಮಗೆ ತಾವೇ ಹೇಳಿಕೊಳ್ಳುವಂಥದ್ದು. ಅಂದರೆ ನಮಗೆ ನಾವೇ ಹೇಳ್ಕೊಳ್ತೀವಲ್ಲ ಕೆಲವು ಮಾತುಗಳನ್ನ, ಅದನ್ನು ನಾವು ಸ್ವಗತ ಅಂತ ಹೇಳಿಬಿಟ್ಟು ಕರಿತೀವಿ. ಇಲ್ಲಿ ಗಾಂಧಿಯ ಸ್ವಗತ ಅಂತಂದರೆ ಎಷ್ಟೋ ವರ್ಷಗಳ ಕಾಲ ಗಾಂಧೀಜಿಯವರು ಕಸ್ತೂರಬಾರವರ ಜೊತೆ ಸಂಸಾರವನ್ನು ನಡೆಸಿದ್ದಾರೆ. ಹಲವಾರು ವರ್ಷಗಳ ಬಳಿಕ ಸಂಸಾರವನ್ನು ನಡೆಸಿದ ನಂತರದಲ್ಲಿ ತಮ್ಮ ಜೀವನವನ್ನು ಹಿಂತಿರುಗಿ ನೋಡಿದಂತಹ ಸಂದರ್ಭದಲ್ಲಿ ಗಾಂಧೀಜಿಯವರು ತಮ್ಮ ಜೀವನದಲ್ಲಿ ಕಸ್ತೂರಬಾರವರ ಪಾತ್ರ ಏನು ಅನ್ನೋದನ್ನು ಯೋಚನೆ ಮಾಡಿದ್ರೆ ಅವರು ಏನು ಹೇಳಬಹುದು ಅನ್ನುವಂಥದ್ದನ್ನು ಕಲ್ಪನೆ ಮಾಡಿಕೊಂಡು ನಿಂಗಪ್ಪ ಮುದೇನೂರು ಅವರು ಈ ಒಂದು ಕವಿತೆಯನ್ನು ರಚನೆ ಮಾಡಿದ್ದಾರೆ. ಅಂದರೆ ತಮ್ಮ ಜೀವನದಲ್ಲಿ ಗಾಂಧೀಜಿಯವರ ಪಾತ್ರ, ಗಾಂಧೀಜಿಯವರ ಜೀವನದಲ್ಲಿ ಕಸ್ತೂರಬಾರವರ ಪಾತ್ರ ಏನು ಅನ್ನೋದನ್ನು ಗಾಂಧೀಜಿಯವರು ಹೇಳಿದರೆ ಹೇಗೆ ಹೇಳಬಹುದು ಅನ್ನುವಂಥದ್ದನ್ನು ಕಲ್ಪನೆ ಮಾಡಿಕೊಂಡು ನಿಂಗಪ್ಪ ಮುದೇನೂರು ಅವರು ಈ ಒಂದು ಕವಿತೆಯನ್ನು ಬರೆದಿದ್ದಾರೆ. ಈ ಒಂದು ನಮ್ಮ ಇಡೀ ಪ್ರಪಂಚವೇ ಕಂಡಂತಹ ಮಹೋನ್ನತ ತತ್ವಜ್ಞಾನಿ, ಮೇರು ವ್ಯಕ್ತಿತ್ವದ ಹಾಗೆ ದೇಶಕ್ಕಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಂತಹ ವ್ಯಕ್ತಿ ಅಂತಂದರೆ ಅದು ಮಹಾತ್ಮ ಗಾಂಧೀಜಿ. ಮೋಹನದಾಸ ಕರಮಚಂದನಾಗಿದ್ದಂತಹ ಗಾಂಧೀಜಿಯವರು ಮಹಾತ್ಮ ಗಾಂಧಿ ಆಗಬೇಕು ಅಂದರೆ, ಹಾಗೆ ಮಹಾತ್ಮ ಗಾಂಧೀಜಿ ಆಗಿದ್ದಂತಹ ವ್ಯಕ್ತಿ ಜನರ ಮೆಚ್ಚಿನ ಬಾಪೂಜಿ ಆಗಬೇಕು ಅಂತಂದರೆ ಅದರ ಹಿಂದೆ ಕಸ್ತೂರಬಾರವರ ಪಾತ್ರ ಖಂಡಿತವಾಗ್ಲೂ ಇದ್ದೇ ಇದೆ ಅಂತಲೇ ಹೇಳಬಹುದು. ಸಾಮಾನ್ಯವಾಗಿ ಒಂದು ಮಾತನ್ನು ಹೇಳ್ತಾರೆ, ಅಂದರೆ ಪ್ರತಿಯೊಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಮಹಿಳೆ ಇದ್ದೇ ಇರ್ತಾಳೆ ಅಂತ. ಹಾಗೆ ಗಾಂಧೀಜಿಯವರ ಯಶಸ್ವಿ ಜೀವನದ ಹಿಂದೆ ಅವರ ಪತ್ನಿ ಕಸ್ತೂರಬಾರವರ ಪಾತ್ರವೂ ಸಹ ಖಂಡಿತವಾಗ್ಲೂ ತುಂಬ ಅಪಾರ ಪ್ರಮಾಣದಲ್ಲಿ ಇದೆ ಅಂತಲೇ ನಾವು ಹೇಳಬಹುದು. ಇಂತಹ ಕಸ್ತೂರಬಾರವರನ್ನು ಕುರಿತುಬಿಟ್ಟು ಗಾಂಧೀಜಿ ಏನು ಹೇಳಬಹುದು ಅನ್ನೋದನ್ನು ಕಲ್ಪನೆನ ಮಾಡಿಕೊಂಡು, ಗಾಂಧೀಜಿ ಏನು ಹೇಳಬಹುದು ಅನ್ನೋದನ್ನು ಕಲ್ಪನೆ ಮಾಡಿಕೊಂಡು ರಚನೆ ಮಾಡಿರುವಂತಹ ಒಂದು ಕವಿತೆಯೇ Gandhiya swgata ಅನ್ನುವಂತಹ ಒಂದು ಕವಿತೆಯಾಗಿದೆ. ಈ ಕವಿತೆಯ ಮೊದಲ ಸಾಲಿನಲ್ಲಿ ಗಾಂಧೀಜಿಯವರು ಹೇಳ್ತಿದ್ದಾರೆ, ಅವಳ ಕೈ ಹಿಡಿದು ನಾನು. ಅಂದರೆ ಅವರಿಬ್ಬರು ಭಾಳ ಸಂಗಾತಿಯಾದಂತಹ ಒಂದು ಸಂದರ್ಭವನ್ನು ಅವರು ನೆನಪಿಸ್ಕೊಳ್ತಾ ಇದ್ದಾರೆ. ಅಂದರೆ ಮದುವೆ ಆದಂಥ ಸಂದರ್ಭದಲ್ಲಿ ಯಾರೋ ಕಸ್ತೂರಬಾರವರು ಗಾಂಧೀಜಿ ಕೈ ಹಿಡಿದಿದ್ದಷ್ಟೇ ಅಲ್ಲ, ಗಾಂಧೀಜಿಯವರು ಸಹ ಕಸ್ತೂರಬಾರವರ ಕೈಯನ್ನು ಹಿಡಿದ್ವಿ. ಅಂದರೆ ಜೀವನ ಅನ್ನುವಂತಹ ಪಯಣದಲ್ಲಿ, ಸಂಸಾರ ಅನ್ನುವಂತಹ ಪಯಣದಲ್ಲಿ ಇಬ್ಬರೂ ಸಹ ನಾವಿಬ್ಬರೂ ಕೈ ಹಿಡಿದು ಒಪ್ಪಿಕೊಂಡು, ಆ ಸಂಸಾರವನ್ನು ಒಪ್ಪಿಕೊಂಡು ಜೊತೆ ಜೊತೆಯಾಗಿ ನಾವು ಪ್ರಯಾಣ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ವಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇನ್ನು ಗಾಂಧೀಜಿಯವ್ರದ್ದು ಅಭಿಪ್ರಾಯ ಏನಾಗಿತ್ತು ಅಂತಂದರೆ, ಅವರ ಅಭಿಪ್ರಾಯ ದೇಶದ ಸುಖದ ಮುಂದೆ, ಅಂದರೆ ದೇಶದ ಸುಖಕ್ಕಿಂತ ನಮ್ಮ ದಾಂಪತ್ಯದ ಸುಖ ಏನು ದೊಡ್ಡದಲ್ಲ. ಸದಾಕಾಲ ಗಂಡ ಹೆಂಡತಿ ಒಟ್ಟಿಗೆ ದಾಂಪತ್ಯದ ಸುಖ ಅಂದರೆ ಏನು? ಸದಾಕಾಲ ಪತಿ ಪತ್ನಿ ಜೊತೆಯಾಗಿರಬೇಕು. ಗಂಡ ಆದವನು ಹೆಂಡತಿ ಮಕ್ಕಳ ಬಗ್ಗೆನೇ ಹೆಚ್ಚಿನ ಗಮನ ವಹಿಸಬೇಕು, ಅವರಿಗೋಸ್ಕರನೇ ದುಡಿಬೇಕು. ಇವೆಲ್ಲವನ್ನು ನಾವು ಒಂದು ದಾಂಪತ್ಯದ ಸುಖ ಅಂತ ಹೇಳಿಬಿಟ್ಟು ಕರಿತೀವಿ. ಆದರೆ ಗಾಂಧೀಜಿಯವರ ಅಭಿಪ್ರಾಯ, ದೇಶದ ಸುಖಕ್ಕಿಂತ ಇಂತಹ ದಾಂಪತ್ಯದ ಸುಖ ಏನು ದೊಡ್ಡದಲ್ಲ. ಯಾರು ದೇಶಕ್ಕೋಸ್ಕರ ಹೋರಾಟ ಮಾಡ್ತಾರೋ ಅಂಥವರು, ಅಥವಾ ಸಮಾಜಕ್ಕೋಸ್ಕರ ಕೆಲಸ ಮಾಡ್ತಾರೋ ಅಂಥವರು ಸಂಸಾರಕ್ಕೆ ಹೆಚ್ಚಿನ ಸಮಯವನ್ನು ಕೊಡೋದಕ್ಕೆ ಖಂಡಿತ ಸಾಧ್ಯ ಆಗೋದಿಲ್ಲ. ಇದು ಗಾಂಧೀಜಿಯವರಿಗೂ ಗೊತ್ತಿತ್ತು. ಅದಕ್ಕೆ ಅವ್ರು ಹೇಳಿದ್ದಾರೆ, ನಮಗೆ ದಾಂಪತ್ಯದ ಸುಖಕ್ಕಿಂತ ಮುಖ್ಯವಾಗಿ ದೇಶದ ಸುಖನೇ ಮುಖ್ಯ ಅಂತ ಗಾಂಧೀಜಿಯವರ ಅರ್ಥ ಮಾಡ್ಕೊಂಡಿದ್ರು. ಅದನ್ನೇ ಅವರು ಕಸ್ತೂರಬಾರವರಿಗೂ ಸಹ ತಿಳಿಸಿದರು. ಮುಂಚೆನೇ ತಿಳಿಸಿದ್ದಾರೆ, ನೋಡು ನನಗೆ ಈ ಥರ ನಮ್ಮ ಸುಖಕ್ಕಿಂತ ದೇಶದ ಸುಖನೇ ಮುಖ್ಯ, ಹಾಗಾಗಿ ನನಗೆ ನಮ್ಮ ಸಂಸಾರಕ್ಕೆ ಹೆಚ್ಚಿನ ಸಮಯವನ್ನು ಕೊಡೋದಕ್ಕೆ ಆಗಲ್ಲ ಅನ್ನೋದನ್ನು ಬಹುಶಃ ಗಾಂಧೀಜಿ ಬಿಡಿಸಿ ಹೇಳಿದರು. ಅದನ್ನು ಕಸ್ತೂರಬಾರವರು ಒಪ್ಕೊಂಡಿದ್ರು. ಬಹುಶಃ ಒಂದು ವೇಳೆ ಅವರು ಜಗಳ ಮಾಡಿ ಇಲ್ಲ ಆಗಲ್ಲ, ನೀವು ನಮ್ಮ ಸಂಸಾರಕ್ಕೆ ಹೆಚ್ಚಿನ ಸಮಯ ಕೊಡಬೇಕು ಅಂತ ಅಂದಿದ್ರೆ ಬಹುಶಃ ಗಾಂಧೀಜಿಯವರಿಗೆ ದೇಶಕ್ಕೋಸ್ಕರ ಇಷ್ಟೆಲ್ಲ ಹೋರಾಟವನ್ನು ಮಾಡೋದಕ್ಕೆ ಸಾಧ್ಯ ಆಗ್ತಿತ್ತೋ ಇಲ್ಲೋ ಗೊತ್ತಿಲ್ಲ. ಆದರೆ ಕಸ್ತೂರಬಾರವರು ಹಾಗೆ ಹಠ ಮಾಡುವ ಹೆಣ್ಣಾಗದೆ ಗಾಂಧೀಜಿಯವರು ಹೇಳಿದಂತಹ ಮಾತನ್ನು ಅವರು ಒಪ್ಕೊಂಡಿರ್ತಾರೆ, ಅದನ್ನು ಅರ್ಥ ಮಾಡ್ಕೊಂಡಿದ್ರು ಹೌದು ಅಂತ ಹೇಳಿಬಿಟ್ಟು. ನಮ್ಮ ನಮ್ಮ ದುಡಿಮೆಗಳಲ್ಲಿ ನಮ್ಮದೇ ದೇವರನ್ನು ಕಾಣಲು, ನಮ್ಮ ನಮ್ಮ ಅನ್ನದಲ್ಲಿ ನಮ್ಮದೇ ಹೆಸರನ್ನು ಹುಡುಕಲು ಹೀಗೆ ಹೊರಟಿದ್ದೆವು. ಸರಿ, ಈಗ ಪ್ರತಿಯೊಬ್ಬರೂ ಸಹ ಏನು ತಾವು ಮಾಡುವಂತಹ ಒಂದು ಕೆಲಸದಲ್ಲಿ, ಅಂದರೆ ಕಾಯಕವೇ ಕೈಲಾಸ ಅಂತ ಹೇಳ್ತಾರಲ್ಲ, ತಾವು ಮಾಡುವಂತಹ ಕೆಲಸದಲ್ಲಿ ದೇವರನ್ನು ಕಾಣುವಂಥದ್ದು, ದೇವರನ್ನು ಕಾಣುವಂಥ ಪ್ರಯತ್ನವನ್ನು ಮಾಡ್ತಾರೆ. ಆ 12ನೇ ಶತಮಾನದ ವಚನ ಸಾಹಿತ್ಯದಲ್ಲಿ ಒಂದು ಮಾತು ಬರುತ್ತೆ, ಸತಿಪತಿಗಳು ಒಂದಾದ ಭಕ್ತಿ ಹಿತವೊಪ್ಪುದು ಶಿವಂಗೆ. ಅಂದರೆ ಸತಿಪತಿಗಳು ಸೇರಿಕೊಂಡು ಒಟ್ಟಾಗಿ ಮಾಡುವಂತಹ ಭಕ್ತಿ ಆ ಭಗವಂತನಿಗೆ ಮೆಚ್ಚುಗೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಹಾಗೆಯೇ ಈ ನಮ್ಮ ಸತಿಪತಿಗಳಾಗಿರುವಂತಹ ಗಾಂಧೀಜಿ ಮತ್ತು ಕಸ್ತೂರಬಾರವರು ಸಹ ಸೇರಿಕೊಂಡು ಸಹ ಒಂದು ಭಕ್ತಿಯನ್ನು ಮೆರೆದಿದ್ದಾರೆ. ಆದರೆ ಆ ಭಕ್ತಿ ದೇಶಭಕ್ತಿಯಾಗಿತ್ತು, ಆಯಿತಾ. ಅಂದರೆ ಅವರು ಕಾಣುವಂತಹ ದೇವರು ಯಾವುದು ಅಂತಂದರೆ ದೇಶ ಆಗಿತ್ತು. ಅವರು ತೋರಿಸಿದಂತಹ ಭಕ್ತಿ ಯಾವುದಾಗಿತ್ತು ಅಂದರೆ ದೇಶ ಭಕ್ತಿಯಾಗಿತ್ತು. ಹೀಗೆ ದೇಶಭಕ್ತಿಯನ್ನು ತಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ಅವರು ಏನು ಮಾಡಿದ್ರು, ಕೆಲಸವನ್ನು ಇಬ್ಬರೂ ಸೇರಿಕೊಂಡು ದೇಶಭಕ್ತಿಯನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಕೆಲಸವನ್ನು ಆರಂಭ ಮಾಡಿದ್ದಾರೆ. ಸಂಸಾರ ಸುಖಕ್ಕಿಂತಲೂ ದೇಶದ ಸುಖನೇ ಮುಖ್ಯ ಅನ್ನುವಂಥದ್ದನ್ನು ಅವರು ಒಪ್ಕೊಂಡು ಆ ನಿಟ್ಟಿನಲ್ಲಿ ಅವರು ಕೆಲಸವನ್ನು ಮಾಡ್ತಾಯಿದ್ದಾರೆ. ಆ ನಿಟ್ಟಿನಲ್ಲಿ ತಮ್ಮ ವ್ಯಕ್ತಿತ್ವವನ್ನು ಅವರು ಬೆಳೆಸ್ಕೊಳ್ತಾ, ಇಬ್ಬರು ಒಟ್ಟಾಗಿ ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ತಾ ಹೋಗ್ತಿದ್ದಾರೆ. ಈ ದೇಶ ಅಭಿವೃದ್ಧಿ ಆಗಬೇಕು, ದೇಶ ಸ್ವಾತಂತ್ರ್ಯವನ್ನು ಹೊಂದಬೇಕು ಅನ್ನುವಂತಹ ಕನಸು ಕೇವಲ ಗಾಂಧೀಜಿಯವರಿಗೆ ಮಾತ್ರ ಅಲ್ಲ, ಆ ಒಂದು ಕನಸು ಕಸ್ತೂರಬಾರವರಿಗೂ ಸಹ ಇತ್ತು. ಹಾಗಾಗಿ ಈ ಒಂದು ಸ್ವಾತಂತ್ರ್ಯ ಹೋರಾಟದಲ್ಲಿ ಇಬ್ಬರೂ ಸಹ ಹೆಜ್ಜೆ ಇಡ್ತಾ ಹೋಗಿದ್ದಾರೆ. ಕೆಲವು ಒಂದು ಹೆಜ್ಜೆ ನಾನು ಮುಂದೆ, ಒಂದು ಹೆಜ್ಜೆ ಅವಳು ಹಿಂದೆ. ಅಂದರೆ ಗಾಂಧೀಜಿಯವರು ದೇಶಕ್ಕಾಗಿ ಮಾಡುವಂತಹ ಕೆಲಸದಲ್ಲಿ ಸದಾಕಾಲ ಕಸ್ತೂರಿಬಾರವರು ಬೆಂಬಲವಾಗಿ ಹಿಂದೆ ನಿಂತ್ಕೊಳ್ತಾ ಇದ್ರು. ಹಾಗೆ ಕಸ್ತೂರಬಾರವರು ದೇಶಕ್ಕಾಗಿ ಮಾಡುವಂತಹ ಕೆಲಸದಲ್ಲಿ ಸದಾಕಾಲ ಗಾಂಧೀಜಿಯವರು ಬೆಂಬಲವಾಗಿ ಹಿಂದೆ ನಿಂತ್ಕೊಂಡಿದ್ರು. ಅವರಿಬ್ಬರ ಗುರಿನೂ ಸಹ ಒಂದಾಗಿತ್ತು. ನಮ್ಮದು ಅದನ್ನೇ ಹೇಳ್ತಿದ್ದಾರೆ ನೋಡಿಲ್ಲಿ, ನಮ್ಮದು ಒಂದೇ ಹೆಜ್ಜೆಯು ಒಂದೇ ದಾರಿಯ ಪಯಣ. ಒಂದೇ ದಾರಿ, ಆ ದಾರಿ ಸೇರುವಂಥ ಗುರಿನೂ ಒಂದೇ ಆಗಿತ್ತು. ಆ ಗುರಿ ಯಾವುದು ಅಂದರೆ ದೇಶದ ಸ್ವಾತಂತ್ರ್ಯ, ದೇಶದ ಜನರ ಒಳಿತು, ಇದೇ ಅವರ ದಾರಿಯ ಗುರಿಯಾಗಿತ್ತು. ಅವರ ಹೆಜ್ಜೆ ಒಂದೇ ಆಗಿತ್ತು. ಇದೇ ಉದ್ದೇಶವನ್ನು ಇಟ್ಕೊಂಡು ಅವರು ನಡೀತಾ ಇದ್ರು. ತಮ್ಮ ಸ್ವಂತ ಸುಖ ದುಃಖಕ್ಕಿಂತ ಹೆಚ್ಚಾಗಿ ಅಲ್ಲಿ ಅವರು ದೇಶದ ಮಾನ ಸಮ್ಮಾನಗಳ ಬಗ್ಗೆನೇ, ದೇಶದ ಬಗ್ಗೆನೇ ಅವರು ಹೆಚ್ಚು ಮಾತುಕತೆ ಆಡ್ತಾಯಿದ್ರು. ಸಂಸಾರ ಅಂದಮೇಲೆ ಮಕ್ಕಳು ಓದಿಸ್ಬೇಕು, ಮನೆ ಕಟ್ಟಬೇಕು, ಇಂತಹ ವಿಚಾರಗಳನ್ನ ಅವರು ಹೆಚ್ಚು ಮಾತಾಡ್ತಾ ಇರ್ತಾರೆ. ಆದರೆ ಇಲ್ಲಿ ಇವರಿಬ್ಬರ ಮಧ್ಯೆ ತಮ್ಮ ವೈಯಕ್ತಿಕ ವಿಚಾರಗಳು ವಿನಿಮಯ ಆಗಿದ್ದಕ್ಕಿಂತಲೂ ಹೆಚ್ಚಾಗಿ ದೇಶದ ಮಾನ ಸಮ್ಮಾನಗಳ ವಿಚಾರಗಳೇ ಹೆಚ್ಚಾಗಿ ಚರ್ಚೆ ಆಗ್ತಿತ್ತು ಅನ್ನುವಂಥದ್ದನ್ನು ಅವರು ಈ ಸಾಲಲ್ಲಿ ಹೇಳ್ತಿದ್ದಾರೆ. ಹಾಗೆ ಸುತ್ತಲೂ ಜನತೆ ಹೆಗಲ ಮೇಲಿನ ಮಮತೆ, ಅವರ ಕರುಣೆಯ ಕಂದಮ್ಮಗಳು ನಾವು, ಅವರುಣಿಸುವ ಜೀವದಾಮೃತದ ಬಂಧು ನಾವು ಅಂತ ಹೇಳ್ತಾರೆ. ಈಗ ಅವರು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡು, ದೇಶ ಸೇವೆಯಲ್ಲಿ ತೊಡಗಿಸಿಕೊಂಡಂಥ ಸಂದರ್ಭದಲ್ಲಿ ಸದಾಕಾಲ ಗಾಂಧೀಜಿಯವ್ರನ್ನ ಹುಡುಕೊಂಡು ಜನರು ಅವರ ಬಳಿ ಬರ್ತಾಯಿದ್ರು. ಎಲ್ಲಿದ್ದರೂ ಅವರ ಸುತ್ತ ಜನರು ಇದ್ದೇ ಇರ್ತಿದ್ರು. ಹೀಗೆ ಸುತ್ತಲೂ ಜನರು ಇರುವಂತಹ ಸಂದರ್ಭದಲ್ಲಿ ಯಾರಿಗೇ ಆಗಲಿ ತಮ್ಮ ವೈಯಕ್ತಿಕ ಜೀವನವನ್ನು ನಡೆಸುವಂಥದ್ದು ಕಷ್ಟ ಆಗುತ್ತೆ. ಖಾಸಗಿ ಬದುಕು ಅನ್ನುವಂಥದ್ದು ಇರೋದೇ ಇಲ್ಲ ಅವರಿಗೆ. ಈಗ ಮನೆಯಲ್ಲಿ ಸದಾಕಾಲ ಯಾರಾದರೂ ಬಂದು ಇದ್ದೇ ಇರ್ತಾರೆ ಅಂತಂದರೆ, ಏನೋ ಕಸ್ತೂರಬಾರವರಿಗೆ ಏನೋ ವಿಷಯವನ್ನು ಹೇಳಬೇಕು ಅಂದರೂ ಕೆಲವೊಂದು ಸಂದರ್ಭದಲ್ಲಿ ಅದನ್ನು ಗಾಂಧೀಜಿಯವರಿಗೆ ಆ ಬಂದವರ ಎದುರಿಗೆ ಹೇಳೋದಕ್ಕೆ ಆಗ್ತಾನೆ ಇರಲಿಲ್ಲ. ಅವ್ರು ನಿಮಗೆಲ್ಲ ಗೊತ್ತೇ ಇರುವ ಹಾಗೆ ಅವರು ಆಶ್ರಮವನ್ನು ಮಾಡಿಕೊಂಡು ಆ ಆಶ್ರಮದಲ್ಲಿ ಸರಳ ಜೀವನವನ್ನು ಮಾಡ್ತಾಯಿದ್ರು. ಆ ಆಶ್ರಮದಲ್ಲಿ ಸದಾಕಾಲ ಜನರು ಬಂದು ಸೇರಿರ್ತಾಯಿದ್ರು. ಸಮಸ್ಯೆಯಲ್ಲಿರುವಂಥವ್ರು, ಕಷ್ಟದಲ್ಲಿರುವಂಥ ಜನರು ಬಂದು ಇರ್ತಾಯಿದ್ರು. ಹಾಗಾಗಿ ಸುತ್ತಲೂ ಜನತೆ ಇದ್ದಂತಹ ಸಂದರ್ಭದಲ್ಲಿ ಅವರ ಖಾಸಗಿ ಜೀವನ ಅನ್ನೋದು ಶೂನ್ಯವಾಗಿತ್ತು ಅಂತಲೇ ಹೇಳ್ಬೋದು. ಅದಕ್ಕೆ ಅವಕಾಶನೇ ಇರ್ತಾ ಇರಲಿಲ್ಲ. ಆದರೆ ಇಂತಹ ಖಾಸಗಿ ಜೀವನಕ್ಕೆ ಅವಕಾಶ ಇಲ್ಲದೆ ಹೋದ್ರೂ ಅವರು ಅದ್ರ ಬಗ್ಗೆ ಬೇಸರ ಮಾಡಿಕೊಂಡಿಲ್ಲ. ಬದಲಾಗಿ ಏನು ಹೇಳ್ತಾರೆ, ನಾವು ಜನ ನಮ್ಮ ಜೊತೆ ಇರ್ತಿದ್ರು, ಅವರ ಪ್ರೀತಿ, ಅವರು ತೋರಿಸುವಂತಹ ಪ್ರೀತಿಯ ಭಾರ ನಮ್ಮ ಹೆಗಲು ಮೇಲೆ ಇರ್ತಾಯಿತ್ತು. ಹಾಗಾಗಿ ಆ ಜನರ ಪ್ರೀತಿಗೆ ನಾವು ಚಿರಋಣಿಯಾಗಿದ್ದೀವಿ. ಅವರು ನಮಗೆ ತೋರಿಸಿದಂತಹ ಪ್ರೀತಿಗೆ ಪ್ರತಿಯಾಗಿ ನಾವು ಸಹ ಅವರನ್ನು ಪ್ರೀತಿಸ್ತಾ ಇದ್ರು ಅಂತ ಹೇಳ್ಬಿಟ್ಟು, ಪ್ರೀತಿಸ್ತಾ ಇದ್ವಿ ಅಂತೇಳ್ಬಿಟ್ಟು ಅವರು ಹೇಳ್ತಿದ್ದಾರೆ. ಇಂತಹ ಜನರ ಕಷ್ಟ ಸುಖದಲ್ಲಿ ಭಾಗಿಯಾಗುವಂಥದ್ದೇ ನಮ್ಮ ಜೀವನದ ಮುಖ್ಯ ಗುರಿಯಾಗಿತ್ತು ಅಂತೇಳ್ಬಿಟ್ಟು ಅವ್ರು ಹೇಳ್ತಿದ್ದಾರೆ. ಇಷ್ಟೆಲ್ಲ ಕಷ್ಟದ ಸಂದರ್ಭ ಬಂದ್ರೂ ಸಹ ಕಸ್ತೂರಬಾರವರು ಯಾವತ್ತೂ ಸಹ ಬೇಜಾರ ಮಾಡಿಕೊಂಡಂಥವರೇ ಅಲ್ಲ. ಯಾವುದೋ ನಾವು ಗಾಂಧೀಜಿಯವರ ಆತ್ಮಕಥೆ ಮೈ ಎಕ್ಸ್ಪಿರಿಮೆಂಟ್ ವಿತ್ ಟ್ರೂತ್ ಅಂತ ಇದೆ, ಅದನ್ನು ಇವರು ಯಾರು ನಮ್ಮ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ, ನನ್ನ ಸತ್ಯಾನ್ವೇಷಣೆ ಅಂತ. ಅಲ್ಲೆಲ್ಲ ಓದುವಂಥ ಸಂದರ್ಭದಲ್ಲಿ ಗಾಂಧೀಜಿಯವರು ಆಶ್ರಮಕ್ಕೆ ಎಷ್ಟೋ ಜನ ರೋಗಿಗಳು, ರೋಗಿಷ್ಠರು ಬರ್ತಾಯಿದ್ರು. ಅವರ ಸೇವೆಯನ್ನು ಗಾಂಧೀಜಿ ಮಾಡೋದಲ್ದಲೇ ಅವರ ಸೇವೆಯನ್ನು ಕೆಲವು ಸಂದರ್ಭದಲ್ಲಿ ಕಸ್ತೂರಬಾರವರು ಸಹ ಮಾಡಬೇಕಾಗಿತ್ತು, ಎಷ್ಟೋ ರಾತ್ರಿಗಳಲ್ಲಿ ನಿದ್ದೆಗೆಟ್ಟು. ಆದರೆ ಆ ಯಾವ ಸಂದರ್ಭದಲ್ಲೂ ಕಸ್ತೂರಬಾರವರು ಬೇಸರ ಮಾಡಿಕೊಂಡಂಥವರೇ ಅಲ್ಲ. ಸಡಗರದಿಂದ ಎಲ್ಲ ಗಾಂಧೀಜಿಯವರು ಹೇಳಿದಂತಹ ಎಲ್ಲ ಕೆಲಸಗಳನ್ನು ಅವರು ಮಾಡ್ತಾಯಿದ್ರು. ಕಡು ಕಷ್ಟವಾದರು ಎಷ್ಟೋ ಸಂದರ್ಭದಲ್ಲಿ ಅವರಿಗೆ ಕಷ್ಟ ಆಗ್ತಿತ್ತು. ನಾನೇ ಓದಿರೋ ಹಾಗೆ ಒಬ್ಬ ರೋಗಿಯ ವಾಂತಿಯನ್ನು ಸಹ ಬಳಿದು ಎತ್ತಬೇಕಾದಂತಹ ಒಂದು ಸನ್ನಿವೇಶ ಕಸ್ತೂರಿಬಾರವರಿಗೆ ಬಂದಿತ್ತು. ಅಷ್ಟೆಲ್ಲ ಕಷ್ಟ ಇದ್ರೂ ಸಹ ಅವರು ಯಾವಾಗಲೂ ಸದಾಕಾಲ ತಾಯಿ ಮಮತೆಯನ್ನು ತೋರ್ತಾಯಿದ್ರು. ಗಾಂಧೀಜಿಯವರಿಗೆ ಪ್ರೇರಕವಾಗಿ, ಪೋಷಕವಾಗಿ ಅವರು ಇದ್ದರು. ಹಾಗಾಗಿ ಏನಾದರೂ ಗಾಂಧೀಜಿಯವರು ಸ್ವತಂತ್ರ ಹೋರಾಟದಲ್ಲಿ ಇಷ್ಟರ ಮಟ್ಟಿಗೆ ಅವರು ಪಾಲ್ಗೊಂಡಿದ್ದು ಅಂತಂದರೆ, ಅವರು ಸ್ವಾತಂತ್ರ್ಯಕ್ಕೋಸ್ಕರ ಇಷ್ಟೆಲ್ಲ ತ್ಯಾಗ ಮಾಡಿ ಹೋರಾಟವನ್ನು ಮಾಡಿದ್ರು ಅಂತಂದರೆ ಅದರ ಹಿಂದೆ ಕಸ್ತೂರಬಾರವರ ಪಾತ್ರ ತುಂಬ ದೊಡ್ಡದಿದೆ. ಅವರೇನಾದ್ರು ಇಂತಹ ಒಂದು ಸಹಕಾರವನ್ನು ಗಾಂಧೀಜಿಗೆ ಕೊಟ್ಟಿರಲಿಲ್ಲ ಅಂತಂದರೆ ಗಾಂಧೀಜಿ ಇಷ್ಟು ಸ್ವಾತಂತ್ರ್ಯ ಹೋರಾಟ ಮಾಡೋದಕ್ಕೆ ಖಂಡಿತ ಸಾಧ್ಯ ಆಗ್ತಿರ್ಲಿಲ್ವೋ ಏನೋ ಗೊತ್ತಿಲ್ಲ. ಅದಕ್ಕಾಗಿ ಗಾಂಧೀಜಿಯವರು ಹೇಳ್ತಿದ್ದಾರೆ, ಪೊರೆದಳು ಅಂದರೆ ನನ್ನನ್ನು ಸಲಹಿದಳು, ಸಾಕಿದಳು, ನನ್ನ ಸ್ವತಂತ್ರ ಹೋರಾಟವನ್ನು ಪಾಲಿಸಿದಂಥವಳು ಅವಳು. ಈಗ ಒಂದು ವೇಳೆ ನೀವು ಈ ಕಾಲೇಜಿಗೆ ಬಂದು ಓದಬೇಕು ಅಂತಂದರೆ ಮನೆಯಲ್ಲಿ ನಿಮ್ಮಪ್ಪ ದುಡಿದು ನಿಮ್ಮ ಹೊಟ್ಟೆ ತುಂಬಿಸಿದ್ರೆ ಅದು ಆ ಹೊಟ್ಟೆ ತುಂಬಿಕೊಂಡಿರೋದ್ರಿಂದ ಬಟ್ಟೆ, ಹೊಟ್ಟೆ ಬಟ್ಟೆ ಎಲ್ಲ ಕೊಡೋದ್ರಿಂದ ನೀವು ಕಾಲೇಜಿಗೆ ಬರ್ತೀರಪ್ಪ. ಒಂದು ವೇಳೆ ನಿಮ್ಮ ತಂದೆ ಇಲ್ದಲೇ ಅಥವಾ ನಿಮ್ಮ ತಂದೆ ಇದ್ರೂ ಆ ಕೆಲಸ ಮಾಡ್ದಲೇ ನೀವೇ ನಿಮ್ಮ ಹೊಟ್ಟೆನ ತುಂಬಿಸ್ಕೋಬೇಕು, ನಿಮಗೆ ಬೇಕಾಗಿರೋ ಬಟ್ಟೆ ತೊಗೊಳ್ಬೇಕು ಅಂದರೆ ನೀವು ಅದನ್ನು ಕೆಲಸ ಮಾಡಬೇಕಾಗಿತ್ತೇ ಹೊರತು ಕಾಲೇಜಿಗೆ ಬಂದು ಓದೋದಕ್ಕೆ ಆಗ್ತಿರ್ಲಿಲ್ಲ. ಅದೇ ರೀತಿ ಈ ಮನೇನ, ಸಂಸಾರವನ್ನು, ಮಕ್ಕಳನ್ನು, ಗಾಂಧೀಜಿಯನ್ನು ಎಲ್ಲವನ್ನ ಕಸ್ತೂರಿಬಾ ನೋಡ್ಕೊಂಡಿದ್ದಕ್ಕೆ ಗಾಂಧೀಜಿಯವರು ಪೂರ್ಣ ಸಮಯವನ್ನು ದೇಶದ ಸ್ವಾತಂತ್ರ್ಯಕ್ಕೋಸ್ಕರವಾಗಿ ಕೊಡೋದಕ್ಕೆ ಸಾಧ್ಯ ಆಯಿತು. ಇಲ್ಲ ಅಂದಿದ್ರೆ ಖಂಡಿತವಾಗ್ಲೂ ಸಾಧ್ಯ ಆಗ್ತಿರ್ಲಿಲ್ಲ. ಹಾಗಾಗಿ ಪೊರೆದಳು ಬಾಳಿಸಿದಳು ನನ್ನ ಸ್ವಾತಂತ್ರ್ಯದ ಕವಿತೆ ಅಂತೇಳ್ಬಿಟ್ಟು ಕಸ್ತೂರಬಾರವರು ಕುರಿತ್ಬಿಟ್ಟು ಗಾಂಧೀಜಿ ಹೇಳ್ತಿದ್ದಾರೆ. ಇಂತಹ ಗಾಂಧೀಜಿಗೆ ನನ್ನ ಕೋಟಿ ಶರಣು. ಇಷ್ಟೆಲ್ಲ ಮಾಡಿದಂತಹ, ಇಷ್ಟೆಲ್ಲ ನನಗೋಸ್ಕರ ತ್ಯಾಗವನ್ನು ಮಾಡಿದಂತಹ, ಶ್ರಮಪಟ್ಟಂತಹ, ತಾಳ್ಮೆಯಿಂದ ಜೀವನವನ್ನು ಮುನ್ನಡೆಸ್ಕೊಂಡು ಹೋದಂತಹ ಕಸ್ತೂರಬಾರವರಿಗೆ ನನ್ನ ಕೋಟಿ ಶರಣು ಅಂತೇಳ್ಬಿಟ್ಟು ಗಾಂಧೀಜಿಯವರು ಹೇಳ್ತಿದ್ದಾರೆ. ಕಸ್ತೂರಬಾ ಎಂಬ ಖರ್ಜೂರದ ಹಣ್ಣು. ಅವರು ಕಸ್ತೂರಬಾರವರನ್ನು ಖರ್ಜೂರದ ಹಣ್ಣಿಗೆ ಹೋಲಿಸ್ತಾ ಇದ್ದಾರೆ. ಯಾಕೆ ಖರ್ಜೂರದ ಹಣ್ಣು ತುಂಬ ರುಚಿಯಾಗಿ ಸಿಹಿಯಾಗಿರುವಂತಹ ಹಣ್ಣು, ಜೊತೆಗೆ ಆರೋಗ್ಯಕ್ಕೂ ಸಹ ಒಂದು ಉತ್ತಮವಾಗಿರುವಂಥ ಹಣ್ಣು. ಹಾಗೆ ಎಲ್ಲೋ ಅಪರೂಪವಾಗಿ ಎಲ್ಲ ಕಡೆಯೂ ಬೆಳೆಯುವಂಥ ಹಣ್ಣು ಅದಲ್ಲ, ಎಲ್ಲೋ ಅಪರೂಪದಲ್ಲಿ ಎಲ್ಲೋ ಮರಳುಗಾಡಿನಲ್ಲಿ ಬೆಳೆಯುವಂತಹ ಒಂದು ಹಣ್ಣು ಆಯಿತಾ. ಅಂತಹ ಒಂದು ಅಪರೂಪದ ವ್ಯಕ್ತಿತ್ವವನ್ನು ಉಳ್ಳಂಥವರು ಕಸ್ತೂರಬಾರವರು ಅಂತ ಹೇಳಿಬಿಟ್ಟು ಗಾಂಧೀಜಿಯವರು ಈ ಒಂದು ಕವಿತೆಯಲ್ಲಿ ಹೇಳ್ತಾ ಇದ್ದಾರೆ. ಆಯ್ತಲ್ವಾ? ಅದೇ ಕೊನೆಯಲ್ಲಿ ಹೇಳ್ತಾರೆ ನೋಡಿ. ಈ ಕವಿತೆ ವ್ಯಕ್ತಿಗತ ಸಹಬಾಳ್ವೆಯನ್ನು ದೇಶವಾಸಿಗಳೊಂದಿಗಿನ ಸಹಾಯನದ ಬಾಳ್ವೆಯನ್ನು ಜೊತೆಯಾಗಿ ಧ್ವನಿಸುತ್ತಾ ಬದುಕಿನ ಸಾರ್ಥಕತೆಯನ್ನು ಪ್ರತಿಬಿಂಬಿಸುತ್ತದೆ ಅಂತೇಳ್ಬಿಟ್ಟು ಹೇಳ್ತಾರೆ. ಒಟ್ಟಾರೆಯಾಗಿ ದೇಶದ ಸುಖ ದುಃಖಕ್ಕಾಗಿ ಜನರ ಮಮತೆಯ ಮಡಿಲಿನಲ್ಲಿ ಬಲು ದೀರ್ಘಕಾಲ ಹೀಗೆ ನಡೆದವು. ಯಾರಿಬ್ಬರು? ಗಾಂಧೀಜಿ ಹಾಗೂ ಕಸ್ತೂರಿಬಾರವರು. ನಾವಿಬ್ಬರು ಹೇಗೆ ನಡೆದು ಅನ್ನುವಂಥದ್ದನ್ನು ಗಾಂಧೀಜಿ ಈ ಕವಿತೆಯಲ್ಲಿ ಸ್ಮರಿಸಿಕೊಳ್ತಾ ಇದ್ದಾರೆ.